ಏ ತಮ್ಮ ನಾ ಜೀಪನೆ ಮುಕೊಂಡ ಬಂದು ಕೇಳು ಇವೆಲ್ಲ ಹೇಳ್ತೀನ ನಾ ಜೀಪನೆ ಮುಕೊಂಡ ಕೇಳು ಈ ಸ್ಟೇಜ್ ಮೇಲೆ ಕೇಳಬೇಡ ಏಯ್ ತಮ್ಮ ನೀ ಬರೀ ಜೀವನ ತೆಬ್ಸಿದ ಅಟ್ಟೆ ಹೇಳ್ದಿ ಬೇಕಂದ್ರೆ ಆ ಒಟ್ಟ ತಾಯಿ ತಂದಿ ಇಲ್ಲಾರ್ದೆ ಜೀವನದೊಳಗೆ ಒಂದು ವಸ್ತು ಒಬ್ಬರಿ ದಾನ ಮಾಡಿದಕ್ಕಾಗಿ ತಾಯಿ ತಂದಿ ಹೊಟ್ಟೆಲೆ ಹುಟ್ಟಲಾರ್ದೆ ತಿಪ್ಪ್ಯಾಗೆ ಹುಟ್ಟಿ ಬಂದಾರ ಮಕ್ಕಳು ತಿಪ್ಪ್ಯಾಗ ಬರೀ ಏಕೋಚಿತ್ತು ಒಂದೇ ಒಂದು ದಾನ ಅದು ಯಾವ ದಾನ ಅಂತ ನೀವು ನನಗೆ ಕೇಳಿದ್ರೆ ಅಂದ್ರೆ ನಾನು ಹೇಳ್ತೀನಿ ಆತ್ಮೀಯರು ಹಿರಿಯರು ತಮಗ ಸಮಾಧಾನ ಕೊಂದರು ಅಂತ ಹೇಳುವಂತ ಅಗತ್ಯ ಇಲ್ಲ ಆ ಚಾ ಕೊಡೋರಿ ನನಗೆ ಅಂತಾರ ಏನ್ ಬ್ಯಾಡತ್ತಾರ ಅದು ನಾನು ತಿಳಿಯಲಾಗ ನೀವು ಚಾ ಕುಡ್ರಿ ಹಾಡೋದ ಕೊಡ್ರಿ ಕರೆ ಮಾತಾಡ ನಿಮ್ಮದೇ ನಿಮ್ದೇ ನಡೆದು ಬಿಡ್ತದೆ ನಮ್ದು ಕೆಲಸ ನಡೆಯಂಗಿಲ್ಲ ದಯಮಾಡಿ ಇದು ಒಂದು ವಿನಂತಿ ಅದ ಹಾ ನಾ ಏನಪ್ಪ ಬಂದ ಊಟ ಮಾಡಿಲ್ಲ ಚಾ ಕುಡ್ದಿಲ್ಲ ನೀವೆಲ್ಲ ಊಟ ಮಾಡಿ ಹೊಡೆದು ಬಂದೇ ಎಷ್ಟು ಜಾತೀರಿ ಯಾನ್ ಚಾ ತಗೊಂಡು ಏನ್ ಮಾಡವ್ರು ಇದ್ರಿ ಅದನ್ನ ಸ್ವಲ್ಪ ಸಮಾಧಾನ ವಹಿಸಿರಿ ಅಣ್ಣ ತುಂಬಾ ಧನ್ಯವಾದ ಹಾ ಅದು ಹೆಬ್ಬಲಿ ಕಟಿಂಗ್ ಬಂದ ನೋಡ್ರಿ ಅದಕ್ ಸಾರಿನ ಅದಕ್ ನನ್ನ ಆತ್ಮೀಯ ರಾಜಾಪುರ ಗ್ರಾಮದ ಎಲ್ಲಾ ತಾಯಿ ತಂದೆಗಳೇ ತಂದಿಗಳೇ ಅವನಿಗೊಂದು ಹಾಸಿ ಕೊಡ್ರಿ ಅಲ್ಲಿ ಪಾಪ ಮಗೋಲಕ್ಕೆ ಹೊಂಟಾನ ಅವನಿಗೆ ತ್ರಾಸ ಹೊಂಟದ ಹೌದ್ ಹೌದ್ ಎಂತ ಹುಚ್ಚು ಸುಳ್ಳು ಮಕ್ಕಳು ಕಟ್ಟು ಬಿದ್ದು ನನ್ನ ಜೀವನದಾಗ ನಂಗೆ ಆಗಿಬಿಟ್ಟೈತಿ ನಮಗೆ ಏರ್ಲಿ ಏರ್ಲಿ ಭಾಳ ಸಂತೋಷ ಅದ ಎಲ್ಲ ನನ್ನ ತಾಯಿ ತಂದೆ ಬಳಗಕ್ಕೂ ಇದು ಎರಡನೇ ಸಂದದ ನಮಸ್ಕಾರ ಅದ ಬಹುತೇಕ ಇಲ್ಲಿ ನಂದೊಂದು ಅಭಿಪ್ರಾಯ ಹಿಂಗದ ಏನಾದ್ರಿ ಪಾ ನನಗ ನೂರು ಮಂದಿ ಕೂಗು ಹೊಡೆದು ಗಲಾಟೆ ಎಬ್ಸೋದು ನನಗೆ ಅವಶ್ಯಕತೆ ಇಲ್ಲ ಅದ ಬಹುತೇಕ ಹಿರಿಯರು ಒಂದು ಮೂರು ಮಂದಿ ಅದನ್ನ ತಿಳಿದವರು ಕೇಳಿ ಮುಂಜಾನೆ ಚಂದ ಹಾಡದೆ ಮಗನೇ ತಿಳಿ ಡುಬ್ಬದ ಮೇಲೆ ಅಂದ್ರೆ ನಾ ಹಾಡಿದಕ ಸ್ವಾರ್ಥಕ ಇಲ್ಲಿಗೆ ಬಂದಿದ ಅದನ್ನ ಬಿಟ್ಟು ಕೆಲವೊಬ್ಬರು ನಾಲ್ಕು ಜನಪದ ಕಲ್ಲವ ಕಳೆ ಮಲ್ಲವ ಹಿಂಗೆಲ್ಲ ಹೌದ ಹೌದು ಇಂತ ಹಾಡಿದ ಕೂಡಲೇ ಇವಾಗ ಉಡಾಳ ಹುಡುಗರು ಬಿಡ್ತವ ಏನೋ ಬಾರಿ ಹಾಡ್ದೇವ ಪಟ್ಟೆಅಂಗಡಿ ಹೌದಾ ನಿಮ್ಮ ಆ ಮೊದಲೇ ಅವರು ದಾರು ಹೊಡೆದಿರ್ತಾರ ಈ ಪಾರು ಅಂದ್ ಕೂಡಲೇ ಅವ್ರ ಈ ಬೀರ್ ಹಾಕಿದಂಗೆ ಆಗಿಬಿಡ್ತೈತಿ ಹಂಗೆ ಇರುವುದಿಲ್ಲ ಇದು ಸತ್ಸಂಗದ ಸೇವಾ ಭಾಳ ಮಂದಿಗೆ ಇದನ್ನು ಬಹುತೇಕ ಅರ್ಥ ಗೊರತಿಲ್ಲ ಭಾಳ ಮಂದಿ ಇದ್ರಾಗ ತಿಳ್ಕೊಂಡಿಲ್ಲ ಯಾಕಂದ್ರೆ ಬಹುತೇಕ ಎಷ್ಟೋ ಮಂದಿ ಇದಕ್ಕೆ ನಿಂದ ಮಾತಾಡಿ ಈಗಲ್ಲ ಅವಾಗ ಮಾಳಪ್ಪ ಬೀರಪ್ಪ ನಿಮ್ಮಪ್ಪ ಅಮ್ಮುಕ್ಷರು ನಿಮ್ಮ ಬೀರಪ್ಪ ಹಾಂಗ ನಿಮ್ಮ ಮಾಳಪ್ಪ ಹಿಂಗ ತಿಳಿ ಇವರು ಅವ್ರಿಗೆ ಬೈದು ಆ ಕಡೆ ಪಾರ್ಟಿ ಅವ್ರು ಈ ಕಡೆ ಅವ್ರಿಗೆ ಬೈದು ಪಾಪಕ್ಕೆ ಗುರಿಯಾಗಿ ಈಗ ತಿಲ್ಲಕ್ಕೆ ರೋಟಿ ಸಿಗ್ಲಾರ ಆಯ್ಕೆ ಆದರೂ ಅದು ಕೆಲವೊಬ್ಬರಿಗೆ ಅಷ್ಟೇ ಅನುಭವಕ್ಕೆ ಬಂದದ ಅವ್ರು ಅಷ್ಟೇ ತಿಳ್ಕೊಂಡು ಈಗ ಚಂದ ಅದಾರ ಮತ್ತೆ ಎಲ್ಲಿ ಪೆಟ್ಟು ಬಿದ್ದಾಗ ಅದನ್ನು ಗುರುತಾಗುದಲ್ಲ ಪೆಟ್ಟು ಬೀಳತನ ನಟ ಗುರುತಾಗುದಿಲ್ಲ ಯಾಕ ಈ ಭಂಡಾರ ಎಂತೆಂಥ ಸಮಯದೊಳಗೆ ಯಾರ್ಯಾರು ಬಂಧನ ಬಿಡಿಸ್ಯಾದ ಯಾರ್ಯಾರ ಈ ಮಕ್ಕಳು ಕೊಟ್ಟದ ಯಾರ ಏನು ಇಚ್ಛಾ ಮಾಡಿ ಆ ಭಂಡಾರ ಹಚ್ಕೋತಾರ ಅದನ್ನು ಮನವರಿಕೆಯಿಂದ ಅದನ್ನು ಅವ್ರ ಮನೋಭಾವನೆಯಿಂದ ಏನು ಹಚ್ಕೋತಾರಲ್ಲ ಅವ್ರ ಜನ್ಮ ಪವಿತ್ರ ಮಾಡ್ಯದ ಇದು ಭಂಡಾರ ಆದರೆ ಕೆಲವೊಬ್ಬರು ತಿಳ್ಕೊಂಡಾರ ಕೆಲವೊಬ್ರು ತಿಳ್ಕೊಂಡಿಲ್ಲ ಆದ್ರೆ ನನಗೆ ಇಟ್ಟು ಸಂತೋಷ ಅನ್ನಿಸ್ತದ ಇದು ಭಂಡಾರ ಜಾಡಿ ಗಂಬಳಿ ಮಹಿಮೆ ತಿಳಿದಂಥ ಅದು ಎಲ್ಲಾದರೂ ಇದ್ರೆ ರಾಜಾಪುರದೊಳಗೆ ನನ್ನ ಬೀರಪ್ಪನ ಪರಮ ಭಕ್ತರ ಸಬದಾ ಕೈಯ ಹೇಳ್ತೀನಿ ಆತ್ಮೀಯ ಬಂಧುಗಳೇ ನೀವು ಕೈ ಒಟ್ಟು ಬಟ್ಟೆ ಹೊಡಿಲಕ್ಕ ಹೋಗ್ಬೇಡ್ರಿ ಕೈ ಬ್ಯಾನ್ ಆತವ್ ಅನ್ ನಿಮ್ ಮುಕೊಂಡ್ ಹೊಡಿಯಪ್ಪ ನೀ ಗಂಡು ಗಬ್ರು ಹೌದ್ ಎಲ್ಲಿ ಕೈ ನಾ ಯಾಕೆ ಹೊಡಸ್ತೀನಿ ಅಂದ್ರ ನಾ ಇದನ್ನ ಭಾರಿ ಅನ್ಸೋಬೇಕ ಹೊಡಸಲ್ಲ ನಿಮ್ಮ ಟ್ರಾಲಿ ಹೊಡಿದ್ರಿಂದ ನಿಮ್ಗೆ ಯಾವಾಗ ರೋಗ ರುಜನೆಗಳು ಬರೋದಿಲ್ಲ ಬಿ ಪಿ ಶುಗರ್ ಕಡಿಮೆ ಆತವ್ ಹಾ ಹಕ್ಕಿ ಹೋತಾವ್ ನೀವೆಲ್ಲ ಅದೇ ಕಂಪ್ನಿ ಇದ್ದೀರಿ ದಾನ ಮತ್ತು ಧರ್ಮ ಇದು ಬಹಳ ಒಳ್ಳೆ ವಿಷಯ ಅದ ಒಂದ್ ಮಾತನ್ನ ಮಾತನಾಡ್ಕೋತ ಮಾತನಾಡ್ಕೊತ ಹೋಗಿ ಹೋದ ಪಾಳ್ಯದೊಳಗ ಒಂದ್ ಎರಡು ವಿಷಯ ಕಮಿಟಿ ಅವರು ಇಟ್ಟಾರ ಅದ ಅದ್ರಾಗ ನಾವೊಂದು ಪಾಲ್ ಹಿಡ್ದಿದ್ದೆ ಯಾವ್ದಂದ್ರ ಧರ್ಮ ಅಂತಕ್ಕಂಥದ್ದನ್ನ ಅಣ್ಣ ಜರ ಚಾ ಬಿಡುವಣ ದಯಮಾಡಿ ವಿನಂತಿ ಮಾಡ್ತೀನಿ ಅಣ್ಣ ಏನ ಕುಂದ್ರಲಿಲ್ಲ ಇಲ್ಲ ನೀವು ಅಕ್ಕವ್ರಿಗೆ ಬ್ಯಾಡತ್ ನನ್ನ ವಾದಿಲ್ಲ ಕೊಟ್ಟು ಬಿಡುಬಿಡ್ತೀವಿ ಇಲ್ಲ ನಮ್ಗಿಡ್ ಚಹಾ ತೊಂಬ ಅವ್ರಿಗಿಡ್ ಕೊಟ್ಟು ಬಿಡೋಣ ಇಂದ್ರಗಡಿ ಗಡಿ ಚಾಯಿಗೆ ಅವ್ರು ನಾವು ಕಲ್ತೇವೆ ಒಮ್ಮೆ ಹೋಗೋಣ ಜರ ಚಾ ಬಂದ್ ಮಾಡೋಣ ಸ್ವಲ್ಪನಾ ನಿಮ್ಗೆ ದ್ವೇಷದಿಂದ ಹೇಳಕತಿನ ನಿಷೇಧ ಏನ ವಿಷಯ ನಿಮಗೆ ಅಲ್ಲ ದಾಂಧಲಿ ಆತದ ಅದ್ರ ಸಂಬಂಧ ಅಣ್ಣ ಇಲ್ಲ ಕಮಿಟಿಯವ್ರು ನೀವೇ ಹಿಂಗೆ ಮಾಡಿದ್ರೆ ಅಣ್ಣ ಹಾ ಇರ್ಲಿ ಹಾ ತಾವು ಸಮಾಧಾನ ವಹಿಸರಿ ಒಂದು ದಾನ ಮತ್ತು ಧರ್ಮ ಇನ್ನೊಂದು ಧರ್ಮ ನಿನಗ ಬಂದದ ಇವತ್ತು ಕರ್ಮ ನೀ ಬಿಗಿಯೋದೆ ಬಿಗದೆ ನಿನ್ನ ಹೆಣ ಎತ್ಕೊಂಡು ಬಿಗಿ ದಾನ ಧರ್ಮದ ಬತ್ತಲ ನಾ ಧರ್ಮ ಹಿಡ್ಕೊಂಡು ನಮ್ಮ ತಂಗಿಗೆ ದಾನ ಅಂತಕ್ಕಂಥದ್ದನ್ನು ಬಿಟ್ಟಿದ್ದೆ ಹೋದಪ್ಪದ ಹೋಗ ನಾನೊಂದು ಮಾತು ಹೇಳಿದ್ದೆ ಆ ಧರ್ಮದಲ್ಲಿ ಎಷ್ಟು ಪ್ರಕಾರಗಳದಾವೆ ದಾನದಲ್ಲಿ ಎಷ್ಟು ಪ್ರಕಾರಗಳದಾವ ದಾನ ಮಾಡೋದ್ರಲ್ಲಿಂದ ಯಾವ ಮನುಷ್ಯಗ ಮುಕ್ತಿ ಪ್ರಾಪ್ತಿ ಆಗ್ಯದ ಧರ್ಮದಿಂದ ನಡೆದವ್ರಿಗೆ ಯಾರಿಗೆ ಮುಕ್ತಿ ಪ್ರಾಪ್ತಿ ಆಗ್ಯದ ಅನ್ನುವಂತ ವಿಚಾರ ತಂದಿಟ್ಟಾಗ ಒಂದು ಮಾತು ಹೇಳಿದಳು ತಂಗಿ ಏನ್ ಹೇಳಿ ದಾನದೊಳಗ ಕನ್ಯಾದಾನ ಗೋದಾನ ಸ್ತ್ರೀದಾನ ವಸ್ತ್ರದಾನ ಭೂದಾನ ಇವೆಲ್ಲ ವಿಷಯ ಹೇಳ್ಕೊತ ಬಂದು ತಂಗಿ ಇಂಥವೆಲ್ಲ ಬಹಳ ಬಹಳ ದಾನದ ತಂಗಿ ದಾನ ಶಾಸ್ತ್ರದೊಳಗ ದಾನ ಬಹಳ ಬಹಳ ಇಲ್ಲ ಒಂಬತ್ತು ದಾನ ಅದಾವ ಎಷ್ಟದವ ಒಂಬತ್ತು ಒಂಬತ್ತು ದಾನ ಅದಾವ ದಾನ ಹೆಚ್ಚಿಗಿಲ್ಲ ಆ ಇದು ತಿಳ್ಕೊಂಡು ಹೋಗುದದ ಮತ್ ಯಾವಾಗಾರ ಹೇಳಕ ತಂಗಿ ಬರ್ಕೋ ಹ ದಾನದೊಳಗ ಮಾತಾಡ್ಕೊತ ಹೋಗಿ ದಾನ ಜಗತ್ತದೊಳಗೆ ಬಹಳ ಶ್ರೇಷ್ಠ ಅದ ತಿಳ್ದ ಹಿಂದ ನಮ್ಮ ತಮ್ಮಂದ ಅಂದ ಏನಂದ್ರಿಪ್ಪ ನಿಮ್ ತಮ್ಮ ಆ ಕೈ ಎತ್ತಿ ನೀಡಿದ್ರೆ ದಾನ ಅನ್ನುವಂತ ವಿಚಾರ ತಮ್ಮನು ಹೇಳ್ದ ಮತ್ತ ತಂಗಿನೂ ಹೇಳಿದಳು ಅದ ಅಂದ್ರೆ ಇನ್ನೊಬ್ಬರಿಗೆ ನಮ್ಮಲ್ಲಿ ಇರುವಂತ ವಸ್ತು ಎತ್ತಿ ನೀಡದೆ ಅದನ್ನ ದಾನ ನೀವೆಲ್ಲ ಕೇಳಿರಿ ಒಂದು ಮಾತು ಕೇಳ್ತೀನಿ ಎಷ್ಟೋ ಮಂದಿ ಅವ್ರ ಕೈಲಿ ತಮ್ಮಲ್ಲಿ ಇದ್ದಿರ್ತಕ್ಕಂಥ ವಿಷ ಅನ್ನದಾಗ ಹಾಕಿ ಎತ್ತಿ ಕೊಟ್ಟಲ್ಲ ಇದಕ್ಕೂ ದಾನನೇ ತರ ಇದಕ್ಕೂ ದಾನನೇ ತಾರ ಉದ್ದ ಯಾರಿಗ ಉದ್ದಾರ ಮಾಡ್ತಾನದ ವಿಷ ಮಾಡ್ತೇನೋ ಇಲ್ಲ ಇದು ಮೊದಲು ತೆಲೆಯಾಗಿಟ್ಕೋರಿ ಸೊಮ್ಮೆ ಎತ್ತಿ ನಮ್ಮಲ್ಲಿ ಇದು ಇದ್ದಿದ್ದು ಎತ್ತಿ ಇನ್ನೊಬ್ರಿಗೆ ಅದು ದಾನನೇ ಆಯ್ತು ಅಂದ್ರೆ ಅಂದ್ರೆ ಎಷ್ಟೋ ಮಂದಿ ಇಸ ಎತ್ತಿ ಕೊಟ್ಟಾರ ಇವು ಸಾಯ್ಲಿ ತಿಂದು ಹೇಳಿ ಅಟ್ಟೆ ಅಲ್ಲ ಬೀರದೇವರ ಸ್ವಾದರ ಮಾವ ಕಳವಿ ನಾರಾಯಣಗೌಡ ಸಹಿತ ವಿಶ್ವದ ಬಾನ ತಗೊಂಡು ಬಂದ ತಂಗಿ ಸೋರವನು ಹೊಟ್ಟಿ ಒಳಗೆ ಎದ್ದು ಮಗನ ಕೊಲ್ಲಬೇಕಂತ ಮಾಡ್ಯಾನ ಅವನು ಎತ್ತಿ ಅನ್ನದಾನ ಎತ್ತಿ ತಂಗಿ ಮನೆಗೆ ತಂದು ಕೊಟ್ಟಾನಂದ್ರೆ ಇದನ್ನು ದಾನನೇ ಅನ್ನೋದ್ರಿ ನೋಡ್ರಿ ನಿಮ್ ದಾನ ಎಷ್ಟು ಮೋಸದ ಏ ತಂಗಿ ಮಾತು ತಪ್ಪಿ ಮಾತಾಡಬೇಡ ಯಾಕ ನೀ ಬರೆಯ ದಾನ ಬಾಳ ಶ್ರೇಷ್ಠದ ದಾನ ಬಾಳ ಶ್ರೇಷ್ಠ ತಂಗಿ ನೀವು ದಾನದವ್ರ ಹೆಂಗದ್ರಿ ಒಂದು ಮಾತು ಹೇಳಿ ರಾಜಪುರ ಊರಂತ ಊರಾಗ ನಾಲ್ಕು ಮಂದಿ ಅಣ್ಣ ತಮ್ಮದೇ ಹಾಗೆ ನಾಲ್ಕು ಮಂದಿ ಒಂದಿನ ಮುಂದುವಂದಿನ ತಿಳ್ಕೊಮಿ ಬ್ಯಾರೆ ಹಾಂ ಬ್ಯಾರೆ ಆಗನ ಒಂದೇ ಹೊಸಲ್ದಾಗ ನಾಲ್ಕು ಮಂದಿ ಇದ್ರು ನಾಲ್ಕು ಮಂದಿ ನೆಗೆಣ್ಣ ಮಕ್ಕಳು ಕತ್ತು ಬಾಗಲ್ದಾಗ ಕೂತು ಮಾತಾಡ್ತಿದ್ರು ಒಬ್ಬ ಭಿಕ್ಷುಕ್ ಬಂದ ದಾರಿಗೂ ಭಿಕ್ಷ ಬಂದ ಭಿಕ್ಷ ಅಂತ ಅಂದ ಅವಾಗ ಒಬ್ಬಕ್ಕೆ ಮನೆಗ್ ಹೋಗಿ ತಂದ ಮರ ತುಂಬ ಜ್ವಾಳ ತಂದ ಇವನಿಗೆ ನೀಡಿದಳು ಅವಾಗ ತನ್ನ ಯವ ಆ ತಾಯಿ ಒಬ್ಬಕ್ಕೆ ನೀಡ್ಯಾಳ ನೀವು ಮೂರು ಮಂದಿ ನೀರಿ ಅಂದಾಗ ಅವಾಗ ಮೂರು ಮಂದಿ ಏನತ್ತಾರ ಅವ್ರ ಐ ಇಲ್ ನಡಿ ನಾವ್ ಇನ್ನ ಕೂಡಿದೆವು ನಾವು ಕೂಡಿದೆ ಒಬ್ಬಕ್ಕೆ ನೀಡ್ಯಾಲ್ಲ ಆಯ್ತು ನೋಡಿ ಅದೇ ಒಬ್ಬ ಸ್ವಾಮಿ ಬೀರುಣಿಗೆ ಹೋಳಿಗೆರೆ ಉಂಡೇರೆ ತಂದ ಅಂದ್ರೆ ಅವನು ಒಬ್ಬ ಒಬ್ಬಕ್ಕಿಗೆ ಕೊಟ್ಟು ಹೊಂಟಂದ್ರೆ ಇವ್ರು ಮೂರು ಮಂದಿ ಸುಮ್ಮ ಏನು ఏ స్వామి బుద్ధి అది ఇలా బార్య నవ్ ఎట్ నమ్ కుడు అలా కుార్య కుడ్లక బంద్ర అంద్రు బార్యవన ఇ దాని తంగి విషారు మాడు మాత్ మాత్తి నం మాత్యాడు ఏ தான அந்த எத கத்தார் தர்மம் அந்த எத ಕೊಟ್ಟವ್ರಿಗೆನು ಪುಣ್ಯ ತಟ್ಟಿರಬೇಕು ಆ ದಾನ ತಗೊಂಡವ್ರಿಗೆ ಪುಣ್ಯ ತಟ್ಟಿರ್ಬೇಕು ಇದು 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 ದಾನ ಇದು ಬಿಡಿಸ್ತಂಗಿ ನಿನ್ನ ವಿಷಯ ಅಲ್ಲೇ ಇರ್ಲಿ ವಿಷಯ ಜೀವ ಇದು ಮುಖ್ಯ ಅದ ಸುಮ್ಮ ಯಾನರೇ ವೈದ್ಯ ಕರೆ ಹಚ್ಚಿ ಮಾತಾಡೋದಲ್ಲ ಇರ್ಲಿ ಧರ್ಮ ಅಂದ್ರೆ ಒಂದು ಮಾತು ಮಾತೇಳ್ ಏನತ್ತ ಒಬ್ಬ ಕಷ್ಟ ಕಾಲದಲ್ಲಿ ಇದ್ದಾಗ ಅವನನ್ನು ಕಣ್ಣೀರು ಒರೆಸುವುದೇ ಒಂದು ಧರ್ಮ ಅವನನ್ನು ಎತ್ತಿ ಹಿಡಿದೇ ಒಂದು ಧರ್ಮ ಒಂದು ಮಾತು ಹೇಳಿದಿನ ಧರ್ಮ ರಕ್ಷತಾ ರಕ್ಷಿತಿ ಹೀಗೆ ಧರ್ಮ ಇದ್ದಲ್ಲೇ ಆ ದೇವ್ರು ಇರುತ್ತ ಅನ್ನೋಂತೇಳಿ ಕೃಷ್ಣ ಪರಮಾತ್ಮ ಆ ಕೃಷ್ಣ ದೇವ್ರ ಅವಾಗೇ ಉಪದೇಶ ಮಾಡ್ಯಾನ ಅದಕ್ಕೆ ಇರಲಿ ಧರ್ಮ ಅಂದ್ರೆ ಜಗತ್ತದೊಳಗೆ ಎಂಥದ್ದು ಒಂದು ಮಾತು ಹೇಳ್ತೀನಿ ಕೇಳ್ರಿ ಯಾವ ನೀವು ಹಣ ದಾನ ಮಾಡ್ಕೋತ ಕುಂದ್ರೆ ಬೇಡ್ರಿ ಆ ಪುಣ್ಯಾತಿಗಿತಿ ಮಾತು ಕೇಳಿ ನೀವು ಧರ್ಮ ಹಿಡಿದು ನಡೀರಿ ಒಣ ದಾನ ಮಾಡಿ ನಿಮ್ಮ ಪತಿವರ್ತ ಧರ್ಮ ಬಿಟ್ಟರೆ ಅಂದ್ರೆ ನೀವು ಮಣ್ಣಾಗಿ ಹೋದ್ರಿ ಹೌದು ಪರಕದ ಅಷ್ಟು ಸುಲಭ ಅಲ್ಲ ಧರ್ಮ ಅರ್ಥ ತಿಳ್ಕೊಬೇಕಾಗ್ಯದ ಯಾರು ಬರ್ತದೇನು ಅತ್ರಿ ಋಷಿ ಹೆಂಡತಿ ಅನಸೂಯ ಅನಸೂಯ ದೇವಿ ಪತಿವರ್ತ ಧರ್ಮದ ಹೆಣ್ಣು ಮಗಳು ಈಕ್ಕಿನ ಶ್ರುತಿ ಮೂರು ಲೋಕದಾಗ ಸಾರ್ತಿತ್ತು ಏನಂತ ಏನಂತ ಈಕಿನಂತ ಪತಿವರ್ತ ಧರ್ಮ ಉಳ್ಳಂತ ಹೆಣ್ಣು ಮಗಳು ಜಗತ್ತದೊಳಗ ಈ ಮೂರು ಲೋಕದೊಳಗ ಅಕಿನಂಥ ಧರ್ಮ ಉಳ್ಳಂತ ಹೆಣ್ಣು ಮಗಳು ಯಾರೂ ಇಲ್ಲಂತ ಅವಾಗ ಒಮ್ಮ ತ್ರಿಲೋಕ ಸಂಚಾರಿ ನಾರದ ಮಹರ್ಷಿ ಬಂದ ಬಂದ ಅವಾಗ ಈಕ ಅನಸು ಎಂದು ಶ್ರುತಿ ಕೇಳ್ದ ಕೇಳಿ ಹೋದ ಹೋಗಿ ಯಾರಿಗೆ ಹೇಳ್ತಾನ ಬ್ರಹ್ಮ ವಿಷ್ಣು ಮಹೇಶನ ಹೆಂಡತಿಯಾಗಿರ್ತಕ್ಕಂಥ ಪಾರ್ವತಿ ಸರಸ್ವತಿ ಲಕ್ಷ್ಮಿ ಇವರು ಮೂರು ಮಂದಿ ಕೂತು ಇವರು ಮಾತಾಡ್ತಿದ್ರು ಏನಂತ ನಮ್ಮಂತ ಉಳ್ಳಂತ ಹೆಣ್ಣು ಮಕ್ಕಳು ಈ ಹದಿನಾಲ್ಕು ಲೋಕದೊಳಗೆ ಸಹಿತ ಇಲ್ಲ ಅಂತೇಳಿ ಅವ್ರು ತಮ್ಮ ಸೊಕ್ಕನೇ ಕೂತಾರೆ ನಮ್ಮ ನಂಗೆ ಅದ ಕರೆ ನಾರದ ಭಾದ ಹೋಗಿ ಅಂದವ ಯಾವ ನಮ್ಮಂಥ ಧರ್ಮ ಉಳ್ಳಂಥ ಹೆಣ್ಣು ಮಕ್ಕಳು ಯಾರೂ ಇಲ್ಲತ್ತ ನೀವು ಇಲ್ಲಿ ಮೆರೆದಾಡ್ಲಕತ್ತೀರಿ ನಿಮಕ ಧರ್ಮ ಉಳ್ಳಂತ ಹೆಣ್ಣು ಮಗಳು ಭೂಲೋಕದೊಳಗೆ ಅತ್ರಿ ಋಷಿ ಹೆಂಡತಿ ಅನಸೂಯ ಅದಾಳಂದಾಗ ಇವಕ್ ಹೆಂಗ್ ಇವು ಇವ್ ಮೂರು ಬೆಂಕಿ ಹಾಕದಂಗೆ ಆಯ್ತು ಕಾರ್ ಆಯ್ತು ಅಲ್ಲ ನಮ್ಮಂತ ಧರ್ಮ ಉಳ್ಳಂಥ ಹೆಣ್ಣು ಮಗಳು ಜಗತ್ತದೊಳಗೆ ಯಾರೂ ಇಲ್ಲ ತಿಳ್ಕೊಂಡಿವು ನಮಗಿಂತ ಧರ್ಮ ಉಳ್ಳಂಥ ಹೆಣ್ಣು ಮಗಳು ಜಗತ್ತದೊಳಗೆ ಅದಾಳಂದ್ರ ನಾವು ಇದು ಏನೇ ಮಾಡಿ ಆಕಿನ ಪತಿವರ್ತ ಧರ್ಮ ಭಂಗ ಮಾಡಬೇಕಂತ ಹೇಳಿ ತಮ್ಮ ತಮ್ಮ ಗಾಂಡದೇವರು ಬರತ್ಲೆ ಮನೆಯಾಗ ಮನ್ಕೊಂಡಿದ್ರು ಅವಾಗ ಗಾಂಡದೇವರು ಬಂದು ಕೇಳ್ತಾರ ಯಾರು ವಿಷ್ಣು ಹೆಂಡತಿ ಲಕ್ಷ್ಮಿ ಬ್ರಹ್ಮನ ಹೆಂಡತಿ ಸರಸ್ವತಿ ಮಹೇಶನ ಹೆಂಡತಿ ಪಾರ್ವತಿ ಅವಾಗ ತಮ್ಮ ತಮ್ಮ ಗಾಂಡದೇವ್ರ ತಮ್ಮ ತಮ್ಮ ಕೋಲಿಯಾಗ ಹೋಗಿ ಹೆಂಡ್ರಿ ಕೇಳ್ತಾರ ಯಾಕ ಏನಾಗಿದೆ ಯಾಕೆ ಮಕೊಂಡ್ರಿ ಏನಿಲ್ಲ ನಮ್ಕ ಪತಿವರ್ತ ಧರ್ಮ ಉಳಂತ ಹೆಣ್ಣು ಮಗಳು ಆ ಭೂಲೋಕದೊಳಗೆ ಅಂತ ಅದಾಳಂತ ಮತ್ತ ನಮಗೆ ಹೆಂಗ ಕಿಮ್ಮತ್ ಬರ್ತ ನೀವು ಅಕ್ಕಿಂದ ಹೋಗಿ ಧರ್ಮ ಹಾಳು ಮಾಡಿ ಬರಬೇಕೇಳಿ ಮೂರು ಮಂದಿ ಹೆಂಡ್ರ್ ಮೂರು ಮಂದಿ ಗಂಡದೇವ್ರಿಗೆ ಹೇಳಿದ್ರು ನೋಡ್ರಿ ಇಟ್ಟು ಹೇಳಿದ ಕೂಡಲೆ ಅವಾಗ ಇವ್ರಂದ್ರು ಹೆಂಡ್ರ ಮಾತು ಕೇಳಿದ್ರು ಯಾಕಲ್ ತಗೋ ಅದೇನು ದೊಡ್ಡ ಆಕಿನ ಧರ್ಮ ಹಾಳು ಮಾಡಿ ಬರ್ತೀವಿ ಅಂದ್ರೆ ನೋಡ್ರಿ ಇವು ಜಾತಿಗಳು ಜಾತಿನು ಜಗ ಹಾಳಂತವು ಹೆಂಡ್ರ ಮಾತು ಕೇಳಿ ಇನ್ನೊಬ್ರು ಧರ್ಮ ಮಾಡಕ್ಕೆ ಬರ್ತಾರಂದ್ರ ಇವು ಇವು ಹೆಂಗ ಹಗ್ರ ದೇವ್ರಗಳು ಹೌದು ಅಲ್ಲ ಅವರೇ ಹೆಂಡ್ರ ಮಾತು ಕೇಳ ನಾವು ನೀವು ಕೇಳಿದ್ರೆ ದೊಡ್ಡ ಆಗೋದು ಇವು ಧರ್ಮ ಬಿಟ್ಟು ಹೆಂಡ್ರ ಮಾತು ಕೇಳಿ ಬಿಟ್ಟು ಇವು ಬಂದು ಎಲ್ಲಿಗೆ ಬಂದು ಅತ್ರಿ ಋಷಿ ಹೆಂಡತಿ ಮನೆಗೆ ಬಂದು ಅವಾಗ ಮನೆ ಮುಂದೆ ನಿಂತು ಹೋದರ್ತಾರೆ ಇವ ಭಿಕ್ಷ ಅಂದಾಗ ಅವಾಗ ಆ ತಾಯಿ ಮರ ತುಂಬ ಮುತ್ತು ರತ್ನ ತಂದು ನೀಡಲಕ್ಕೆ ಬಂದಳು ಅವಾಗ ಇವರು ಹತ್ತಾರ ಏ ತಾಯಿ ಈ ದಾನ ಬೇಕಾಗಿಲ್ಲ ನಮಗ ಈ ದಾನ ನಾವು ನೀಡಸ್ಕೊಂಗಿಲ್ಲ ಮತ್ತೆ ಏನ್ ಬೇಕಂತ ಕೇಳಿದಳು ಅವಾಗ ಅವ್ರು ಹೇಳ್ತಾರೆ ಏನಿಲ್ಲ ತಾಯಿ ನಮಗ ಮೂರು ಮಂದಿಗೆ ನೀ ನಿಚ್ಚಗಂಬರಾಗಿ ಮೈ ಒಂದು ಮೊಣಕರಿಬಿ ಇಲ್ಲರದಂಗ ಆಗಿ ನಿಂತು ನಮ್ಮ ಮೂರು ಮಂದಿಗೆ ಎದಿ ಹಾಲು ಕುಡಿಸಬೇಕು ಹೌದು ನೋಡ್ರಿ ನೀವಾದ್ರೂ ಬಡಗಿ ತುಣು ಬೇನು ಹತ್ತಿದ್ರಿ ಎಂತ ದಾನ ತಾಯಿ ಹಂಗೆ ಅಲ್ಲಿಲ್ಲ ಅಪ್ಪ ನನ್ನ ಎದಿ ಹಾಲು ಕುಡಿಯುವಂಥದ್ದು ನಿಮಗೆ ಆಶೆ ಆಗ್ಯದಂದ್ರೆ ಬರೀ ಒಳಗಂದಳು ಒಳಗೆ ಕರ್ಕೊಂಡು ಹಾದಳು ಹೋಗಿ ಆವಾಗ ಮೂರು ಮಂದಿಗೆ ತನ್ನ ಗಂಡನ ಪಾದ ತೊಳೆದ ನೀರು ತಗೊಂಡು ಬ್ರಹ್ಮ ವಿಷ್ಣು ಮಹೇಶನ ಮೇಲೆ ಹೊಡೆದಳು ಜಗ ಆಳುವಂಥವ್ರು ಮೂರು ಮಂದಿ ಹೋಗಿ ಮೂರು ತಿಂಗಳ ಕೂಸಾಗಿ ಬಿದ್ದ ಆಕಿನ ಉಡ್ಯಾಗ ಆಡ್ಲಕ್ಕ ಬ್ರಹ್ಮ ವಿಷ್ಣು ಮಹೇಶ್ವರ ಹಾಗಾದ ಅವಾಗ ಎತ್ತಿ ಮಲಿ ಕುಡಿಸಳು ಮೂರು ಮಂದಿಗೆ ಮಲಿ ಕುಡಿಸಿ ತೊಟ್ಲಾಗ ಹಾಕಿ ಆರಿಸಲು ಕತ್ತಳು ಇದು ಎಷ್ಟು ದಿನ ಹೋಯ್ತು ಆರು ತಿಂಗಳ ಒಂಬತ್ತು ದಿನ ಹೋಯ್ತು ಅವಾಗ ಇವು ಮೂರು ಅಲ್ಲೇ ಮ್ಯಾಲ ಕೂತಾವ ಯಾರು ಪಾರ್ವತಿ ಸರಸ್ವತಿ ಲಕ್ಷ್ಮಿ ನಮ್ಮ ಗಾಂಡದೇರ ಇವತ್ತು ಬರ್ತಾವ ನಾಳೆ ಬರ್ತಾವ ಇವತ್ತು ಬರ್ತಾವನಾ ಇವು ಅಲ್ಲೇ ಕೂತಾವ ಇವ್ರು ಆ ಕೂಸಾಗಿ ಬಿದ್ದಾವ ಇವ್ರೆಲ್ಲಿ ಹೋಗ್ತಾರ ಅವಾಗ ನಾರ್ದತ್ತಾರ ಯೋ ನಾರ್ದ ನಮ್ಮ ಗಾಂಡದೇವ್ರು ಹೋಗಿ ಬಂದೇ ಇಲ್ಲ ಎಲ್ಲಿ ನಡೆಯೋತ ಇವು ಮತ್ತು ನಾರ್ದ ಬೆನ್ನು ಹತ್ಬ ಅವಾಗ ನಾರ ಕರ್ಕೊಂಡು ಬಂದ ಬಂದ ಅವಾಗ ಅನಸೂಯ ದೇವಿ ಮನೆ ಮುಂದೆ ನಿತ್ತು ಆಕಿನ ಮನಿ ಇದನ್ನೇ ಅದ ನೀವು ಹೋದ್ರೆಂದಾಗ ಅವಾಗ ಪಾರ್ವತಿ ಲಕ್ಷ್ಮಿ ಸರಸ್ವತಿ ಓದರ್ತಾರೆ ಯಾರು ಅದ್ರ ತಾಯಿ ಹೊರಗೆ ಬರ ಅಂದಾಗ ಅತ್ರಿ ಋಷಿ ಹೆಣತಿ ಅನಸೂಯ ಹೊರಗೆ ಬಂದಳು ಅವಾಗ ಕೇಳ್ತಾಳೆ ಏನಂತ ಏನತ್ತ ಆ ಯಾಕೆ ವಾ ಯಾಕೆ ಬಂದಿರಿ ಏನಿಲ್ಲವಾ ನಮ್ಮ ಗಂಡದೇರು ನಿಮ್ಮ ಮನೆಗೆ ಬಂದಾವ ಮತ್ತು ನಮ್ಮ ಗಂಡದೇವರು ಎಲ್ಲದಾವ ನಮಗೆ ತೋರಿಸ್ಕೊಡು ಅಂದಾಗ ಮೂರು ಮಂದಿ ಕರ್ಕೊಂಡು ಹಾದಳು ಹೋಗಿ ತೊಟ್ಲಾಗ ಹಾಕಿ ತೋಗುತ್ತಿದ್ದಾಳಲ್ಲ ಆ ಮೂರು ಮಂದಿಗೆ ಆ ತೊಟ್ಲಾಗ ಹಾಕಿ ತೋರಿಸು ಇವಳ ಚಲೋ ಮಾಡ್ದು ಹೈ ಕೇಳಿ ಅಲ್ಲ ಏನತ್ತ ಯಾಕ ಜಗಂತವ್ರು ಅಂಥ ದೊಡ್ಡವ್ರು ಗಂಡದೇವ್ರ ಹೋಗಿ ಕೂಸಾಗಿ ಬಿದ್ದವಳು ತಳ್ಳಕತ್ತು ಅವಾಗ ಅಕ್ಕಿ ಅನಿಸುಯಿದ್ದೇವೆ ಅತ್ತಳ ಯವಾ ನಿಮ್ಮ ಗಂಡದೇವ್ರ ಇಲ್ಲೇ ತೊಟ್ಲಾಗಿ ಬಿದ್ದವ ನಿಮ್ಮ ನಿಮ್ಮ ಗಂಡದೇವ್ರ ಕೂಣ ಹಿಡ್ಕೊಂಡು ವೈರ್ ಅಂದಾಗ ಮತ್ತೆ ವಾಯಿ ತೆಳಕತ್ತು ಯಾಕೆ ಕಳ್ತಿರಿ ಅತ್ತಂಗೆ ಅತಿ ಕೇಳು ದೇವಿ ಅವಾಗ ಅಕ್ಕಿ ಅವ್ರ ಹತ್ತಾರ ಯವ ನಮ್ಮ ಗಾಣದೇವ್ರ ನಮ್ಮ ಕೂಣ ಸಿಗಲ್ಲ ಯಾವ ಯಾಕೆ ಕಳಕತ್ತಾರ ಅಕಸ್ಮಾತ್ ಅಕ್ಕಿನ ಗಂಡ ನಾ ತೊಗೊಂಡಂದ್ರೆ நன் கண்டித்துக்கொண்டே இவோ வாங்கிய தள்ள கொட்டுவ அவங்க ஆக்கி எவ்வளோ ನಮ್ಗೆ ತಪ್ಪಾಯ್ತು ತಾಯಿ ನಿನ್ನ ಪತಿವರ್ತ ಧರ್ಮ ಭಂಗ ಹೇಳಿ ನಮ್ಮ ಗಂಡದೇರ ಕಳಿಸಿದ್ದು ಅದು ನಮ್ಮ ಕಡಿನ ತಪ್ಪಾಯ್ತು ತಾಯಿ ನಮ್ಮ ಗಂಡದೇರು ಮತ್ತೆ ಹೆಂಗದಾರ ಹಂಗ ಹೊಳ್ಳಿ ಮತ್ತೆ ಇದ್ದಕ್ಕಿದ್ದ ಮಾಡಿ ಕೊಡು ಅಂದಾಗ ಗಂಡನ ಪಾದ ತೊಳೆದ ನೀರು ತಗೊಂಡು ತೊಟ್ಲ ಮೇಲೆ ಆ ಮೂರು ಮಂದಿ ಮೇಲೆ ಹೊಡೆದಾಗ ಆ ಮೂರು ಮಂದಿ ಮೊದಲು ಹೆಂಗಿದ್ರಲ್ಲ ಹಂಗೆ ಮತ್ತೆ ಎದ್ದು ನಿಂತರು ಆತ್ಮೀ ಬಂಧುಗಳೇ ಮೊದಲು ಹೆಂಗಿದ್ರು ಹಂಗೆ ಎದ್ದು ನಿತ್ತು ಸುಮಿತ್ರ ಬಾಯಿ ಒಂದು ಮಹತ್ವದಲ್ಲಿ ಏನದ ಏನ್ ಕೇಳ ಬ್ರಹ್ಮ ವಿಷ್ಣು ಅದ ಮಹೇಶ ಧರ್ಮದಕ್ಕಿ ಮನೆಗೆ ದಾನ ಬೀಳಕ್ಕೆ ಬಂದು ಆರು ತಿಂಗಳ ಒಂಬತ್ತು ದಿನ ಕೂಸಾಗಿ ಆಡ್ಯಾರ ಹಂಗ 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 ಧರ್ಮದಕ್ಕೆ ಮನೆಗೆ ದಾನ ಬೀಳಕ್ ಬಂದು ಆರು ತಿಂಗಳ ಒಂಬತ್ತು ದಿನ ಕೂಸಾಗಿ ಆಡ್ಯಾರ ನಮ್ಮ ಧರ್ಮದವರು ನಿಮ್ಮ ದಾನದವ್ರ ಮನೆಗೆ ಆರು ತಿಂಗಳು ಒಂಬತ್ತು ದಿನ ಬ್ಯಾಡ ಮ್ಯಾಲಿಂದು ಒಂಬತ್ತು ದಿನ ಬಂದು ನಮ್ಮ ನಿಮ್ಮ ಧರ್ಮದವರು ನಮ್ಮ ದಾನದವ್ರ ಮನೆಯಾಗ ಬಿದ್ದು ಕೂಸಾಗಿ ಆಡ್ಯಾರ ಅಂತ ಹೇಳಬೇಕು ಸಿದ್ಧಾಂತ ಮಾಡಿ ಮಂಗಳಾರತಿ ಇವತ್ತು ನೀರು ರಾಜಾಪುರದಾಗ ಮಾಡಿ ಹೋಗ್ಬೇಕು ಹೋಗಬೇಕು ಯಾಕ್ರಿ ಹೌದೌದು ವಿಷಯ ಕಚ್ ಬಿಚ್ಚಿ ನನ್ನ ನಾವಲ್ಲಿ ಇಲ್ಲ ಕಚ್ಬಿಚ್ಚಿ ಅಂಕರ ನಾವು ಅಲ್ಲ ಮಾತು ಹೇಳಿದ್ರೆ ಅವರು ಇವತ್ತಿನ ದಿವಸ ನಮ್ಮ ಕಾರ್ಯಕ್ರಮ ಎಲ್ಲ ಅವ್ರಿಗೆ ನಮಗಂದ್ರ ಹಿಂಡಿ ತಾಲೂಕು ಆಳೂರಾಗ ತಿಂಡಿ ತೀರ್ಸೋತ್ರಿ ಜ್ಞಾನದ ತಿಂಡಿ ಅಂತ ನಾನು ಬಹುತೇಕಾಗರ ತಿಂಡಿ ಎಂದು ಬಿಟ್ಟೇ ಇಲ್ಲ ಆ ತಿಂಡಿ ಏನದ ನಾನು ತಿಂಡಿ ಅಂದ್ರೆ ಗೊತ್ತಿಲ್ಲ ಅಪ್ಪ ಮತ್ತ ನಾ ತಿಂಡಿ ತೀರ್ಸೋ ನಿಮ್ ಸಂಘಟ ವಿರ ತಿಂಡಿ ಅಂದ್ರೆ ಎದಕ್ತಾರ ಆ ಕಡೆ ನೀವು ಬೆಂಗಳೂರು ಕಡೆ ತಿಂಡಿ ತಿಂದಿರಿ ಈ ಮುಂಜಾನೆ ಅದು ಆ ತಿಂಡಿಗೆ ಹೋಗಬೇಕಾಗ್ತದೆ ನೋಡಿ ನಾನು ನೀವು ಕಲ್ತು ಹಂಗಲ್ಲ ಹಂಗಲ್ಲ ವಿಚಾರ ಮಾಡಿರಿ ಒಳ್ಳೆ ವಿಷಯ ಇದು ಸತ್ಯಶಿದ್ದರ ಶಿವಾಸ್ಥಾನದ ಇದ್ರೊಳಗೆ ತಿಂಡಿ ನೀ ಹಾಕ್ತಿ ಹೆಂಡಿ ತಿಲ್ಲಕ್ಕೆ ಬೇಕು ಬೊಂದೇ ಅದು ಉಂಡಿ ತವ್ರ ಮನೆ ಹಲಸಂಗಿ ತಾಲೂಕು ಹಿಂಡಿ ಹಾಂ ಹಣಿ ಕಟ್ಕೊಂಡಿನಿ ಏನ ಭಾಷಿಂಗ ದಾಂಡಿ ಹಿಂಗೆ ಅನ್ಕೊಂಡು ಕೂತ್ರೆ ಕೆಲಸ ಆಗೋದಿಲ್ಲ ವಿಷಯ ತಿಳಿದು ಅನುಭವ ಕಚ್ಚಿ ಆಧ್ಯಾತ್ಮ ಕಚ್ಚಿ ನನ್ನ ಜೀವನದೊಳಗೆ ನಾ ಆಳ ಕತ್ತ ನನ್ನದು ಮೊನ್ನೆ ಎಷ್ಟನೇ ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕು ಎಂಟನೇ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಶ್ವಿಗೆ ನಮ್ಮ ಮ್ಯಾಳ ಒಂಬತ್ತನೇ ವರ್ಷ ಮುಗಿದು ಹತ್ತನೇ ವರ್ಷ ಕಾಲಿಡ್ತು ಹತ್ತು ವರ್ಷದೊಳಗೆ ಸಣ್ಣ ಹಿಡ್ಕೊಂಡು ದೊಡ್ಡ ಮ್ಯಾಲಿನತನ ಸೊನ್ಯಾಳ ಗೌಡ್ರು ಶಿರಾಡೋಣ ಮಾಸ್ತಾರ ಅರಟಾಳ ಕಲಮೇಶ್ ಮಾಸ್ತಾರ ಮತ್ತು ಅದನ್ನಲ್ಲದೆ ನಮ್ಮ ನಮ್ಮ ಮಠ ಮನೆ ಒಳಗೆ ಇವರು ಮಾಳಿಂಗ್ರಯ್ಯನ ಮ್ಯಾಳ ಸಂಘಟ ಇವ ಹಿಂಗೆ ಮಾಡ್ತಾನೆ ಅಮ್ಮೂ ಮ್ಯಾಳಿನ ಮೇಳಿನ ಸಂಘಟನೆ ಕೂಡಿಸ್ಬೇಕಂತೇಳಿ ನನಗೆ ಮೊನ್ನೆ ನಡುಗನ ಶಿ ಒಳಗೆ ಲಮ್ಮನಾಡು ತುಕಾರಾಂ ಮಹಾರಾಜ ನಾನು ಕೂಡಿಸಿದ್ರು ಇದೇ ನಿಮ್ಮ ರೈಬಾಗ್ ತಾಲೂಕು ಮೇಕಡಿ ಒಳಗೂ ಸಹಿತ ತುಕಾರಾಂ ಮಹಾರಾಜ ನಮ್ಮ ಕೂಡಿಸಿದ್ರು ಹಿಂಗೆ ಸಣ್ಣ ಹಿಡ್ಕೊಂಡು ದೊಡ್ಡ ಮೇಳಿನತ್ತನ ಹಿಂಗೆ ಹಾಡ್ಕೊಂಡು ಕರೆ ಯಾರಿಗೆ ತಿಂಡೆತ್ತಲಿಲ್ಲ ಯಾರಿಗೆ ವೈಯಕ್ತಿಕ ವಿಚಾರ ಮಾತಾಡಲಿಲ್ಲ ಯಾರಿಗೆ ವಿಶ ಅಲ್ಲ ಅಲ್ಲಗಳಿಲಿಲ್ಲ ಯಾರಿಗೆ ತುಟ್ಟಿಸಿ ಹೊಲಸು ಮಾತಾಡಲಿಲ್ಲ ವಿಷಯಕ್ಕೆ ವಿಷಯ ಮಾತಾಡೋದು ಬಿಟ್ಟರೆ ಇದನ್ನು ಬಿಟ್ಟರೆ ಮತ್ತೊಂದು ಕೆಲಸ ನಾವು ಎಂದೂ ಮಾಡಿಲ್ಲೇಳಿ ಹತ್ತು ವರ್ಷನ್ಯಾಗ ಇವತ್ತು ಎಲ್ಲ ತಾಲೂಕು ತಿರ್ಗಾಡಿ ಹಾಡಿದೆವು ಎಲ್ಲ ಮ್ಯಾಳುಗಳ ಸಂಗಟ ಹಾಡಿದೆವು ಮುರುಘಾನೂರು ಚಂದ್ರು ಮಾಸ್ತರ ಅಂದ್ರೆ ಸಣ್ಣ ಮ್ಯಾಳು ಹಿಡ್ಕೊಂಡು ದೊಡ್ಡ ಮ್ಯಾಲೆ ಅಂತಾನೆ ಏ ಕೂಡ್ರಿ ಅವರು ಭಾಳ ಸಮಾಧಾನದಿಂದ ಮಾಡ್ತಾರೆ ಅಂತ ಹೇಳ್ತಿರ್ತಾರೆ ನಾವು ಅದನ್ನು ತಿಂಡಿ ವ್ಯವಹಾರದವರು ಅಲ್ಲ ಮತ್ತು ಇಷ್ಟೇ ನಂದು ವ್ಯವಹಾರ ವಿಷಯ ಬಂದು ಹತ್ತಂದ್ರೆ ನೀವು ಅಲ್ಲ ನಿಮ್ಮ ಅಪ್ಪಗೂ ಬಿಟ್ಟವ್ರು ನಾವಲ್ಲ ಹೌದು ಹೌದು ನನ್ನ ನನ್ನ ಪದ್ಧತಿ ಹುಟ್ಟು ಗುಣ ಅದ ನಂದು ಅದನ್ನ ಬಿಟ್ಟು ಕೇಳಿ ಎಲ್ಲಾರ್ದು ಒಂದು ಪ್ರಶ್ನೆ ಕೇಳೋದು ನೀನು ತಿಂಡಿದ್ರೆ ಹೇಳು ಅವೇನು ಬೇಕಾಗಿಲ್ಲ ಅವು ದಂಡಿ ಮುಟ್ಟವ ಅಲ್ಲ ಅದಕ್ಕಾಗಿ ತಾವು ತಿಳ್ಕೊಂಡು ಹೋಗೋದೇ ಡಗ್ಗ ಬಾರ್ಸವನೇ ನೀ ಸುಮ್ಮ ಕುತ್ತಿ ಪಾಡದ ಮಗನ ನಿಂದು ವ್ಯವಹಾರ ಇಷ್ಟ ದಿನ ಬಿಟ್ಟಿದ್ದು ಚಲೋ ಇತ್ತು ಮತ್ತೆ ಯಾಕೋ ಇವತ್ತು ಬಂದು ಆಟ ಮಾಡಿಲ್ಲ ಮಾಡಕ್ ಬಂದ ಜವಳದ ಜವಳದ ಕೂಡ ಬೇರೆ ಅಪ್ಪನ ಮುಂದೆ ಹೋಗ್ಲಿ ಕಡೆ ತಗದ ಎರಲಿ ಭಾಳ ಸಂತೋಷ ಅದ ನಮ್ಮ ತಂಗಿ ಏನೋ ಆಕಿನ ಆಪ ಮೂ ಚೆಂದ ಮಾಡ್ತಿರೋ ಕಾರ್ಯಕ್ರಮ ಸ್ವಲ್ಪ ತಾವೇನೋ ಅನ್ನೋದ್ರ ಹೆಚ್ಚು ಕಮ್ಮಿ ಆಗಿ ಸ್ವಲ್ಪ ಆಪ ಯಾಕಂದ್ರೆ ಬಹುತೇಕ ಅರ್ಧ ಕಾರ್ಯಕ್ರಮ ಗಂಡುಮಕ್ಳು ಮೇಳಿನ ಸಂಘಟ ಇದ್ರೆ ಅರ್ಧ ಕಾರ್ಯಕ್ರಮ ಈಕೆ ಸುಮಿತ್ರನೇ ಇರ್ತಾಳೆ ನಮ್ಮ ಸಂಘಟ ಬಹುತೇಕ ಅಕ್ಕಿಯರೇ ಅಪ್ಪನ ಮಗಳು ಎಂದು ಜೀವಾಜ್ ನಮ್ಮ ಚಂದ್ರ ಅಣ್ಣ ಕೂಡ್ರೀಳಿ ಎಂದು ಜೀವನದಾಗ ಅಂದಿಲ್ಲ ಜನ ಮಾತ್ರ ಕೂಡಿಸಲೇ ಬಿಡಂಗಿಲ್ಲ ಅದ ಆದರೆ ನಾನು ನಮ್ಮ ತಂಗಿ ಸುಮಿತ್ರ ಕೊಡೋದು ಎಂದು ಅಂದಿಲ್ಲ ಜನ ಮಾತ್ರ ಕೂಡಿಸಲೇ ಬಿಡುವುದಿಲ್ಲ ಅದಕ್ಕಾಗಿ ಇಲ್ಲಿ ಸತ್ಯಷಧ್ರ ಶಿವನುಡಿ ಜೀವನದೊಳಗೆ ಯಾರೇ ಬಂದು ಏನಾರೇ ಮಾತಾಡಿ ರಾತ್ರಿ ಬಾರಕ್ಕೆ ಜಗಳ ತೆಗೆದು ನಾವೊಂದೊಂದು ನೀವೊಂದೊಂದು ಅಂಥ ಮ್ಯಾಳುಗಳು ಬಂದು ಅಂದ್ರೆ ತಾವು ಅವಕ್ಕೆ ಬುದ್ಧಿ ಹೇಳಿ ಇದು ಒಂದು ನಮ್ಮ ನಿಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಂಡು ಒಂದು ಎರಡು ನುಡಿ ಖ್ಯಾಲಿಯನ್ನು ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತಾ ಇದ್ದೆವು